ಹಾಯ್, ನಮಸ್ತೆ, welcome back smileyfarming24. ಇವತ್ತು ಈ ವಿಡಿಯೋ ಮಾಡ್ತಿದ್ದ ಉದ್ದೇಶ ಏನಪ್ಪ ಅಂದರೆ, ಕೆಲವರು ಕಾಮೆಂಟ್ ಹಾಕ್ತಿದ್ದೀರಾ ನಾಟಿ ಇನ್ಸ್ಟಾಗ್ರಾಮ್ ಕೆಲವರು ಕಾಮೆಂಟ್ ಹಾಕಿದ್ರೆ Natikoli ಎಲ್ಲ ಇದು ಅಂತ. ಸೊ ಅವ್ರಿಗೆ ಒಂದು ಕ್ಲಾರಿಫಿಕೇಷನ್ ಕೂಡ ಅಂತ ವಿಡಿಯೋ ಮಾಡ್ತಿದ್ದೀನಿ ನೋಡಿ ಕಂಪ್ಲೀಟು. ಮತ್ತು Natikoli ಪ್ಯೂರಿಟಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸ್ಕೊಟ್ಬಿಡ್ತೀನಿ ನೋಡಿ ಇವಾಗಲೇ ನನ್ನ ಈ ವಿಡಿಯೋದಲ್ಲಿ. ಯಾರ್ಯಾರು ನಾಟಿ ಕೋಳಿನ ಪ್ಯೂರ್ ನಾಟಿ ಒರಿಜಿನಲ್ Natikoli ನೋಡ್ತಿದ್ದೀರಾ ಅವ್ರಿಗೆ ಈ ವಿಡಿಯೋ ಕಂಪ್ಲೀಟ್ ನೋಡಿ ಗೊತ್ತಾಗುತ್ತೆ ನಿಮಗೆ. ನೋಡ್ತಿರ್ಬೋದು ನನ್ನ ಹತ್ರ ಅಲ್ಲಿ ಬಾ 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 ಕಕ್ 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 ಬಾ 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 ಬಾ. ನೋಡಿ ಎಲ್ಲ ಒಂದೇ ಥರ Natikoli ಕಾಣ್ತೇವೆ, ಯಾವ್ದು ಚೇಂಜಸ್ ಇದೆಯಾ? ಒಂದೇ ಒಂದೇ ಥರ, ಹೈಟೆಗಳು ಒಂದೇ ಥರ, ಎಲ್ಲ ಬ್ರೌನು. ನಿಮ್ಗೊಂದು ಡೌಟ್ ಇತ್ತು ಅಂದರೆ ನೋಡಿ, ಇವಾಗ ನಾನೊಂದು ಯೂನಿಕ್ ಆಗಿರೋ ನನ್ನ ಹತ್ರ ಇರುವಂಥ ಇವಾಗ ಹೊಸ್ದಾಗಿರೋ ಮರಿ ತಂದಿಲ್ಲ, ಆಮೇಲೆ ತಂದಿದ್ರೆ ಅನ್ಕೊಂಬಿಡ್ತೀರಾ ನನ್ನ ಹತ್ರ ಆಗಿರೋದು. ಹೈಟೆ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಹೈಟೆ ಅಂತ. ಸೊ ಈ ಹೈಟೆ ನಿಮ್ಗೇನಾರು ಡೌಟ್ ಇತ್ತು ಅಂದರೆ ಒಂದು ಸಲ ಗೂಗಲ್ ಸರ್ಚ್ ಮಾಡಿ ಜಂಗಲ್ ಫ್ಲೋ ಫೀಮೇಲ್ ಅಂತ ಸರ್ಚ್ ಮಾಡಿದಾಗ ಇಲ್ಲೇನು ಕಲರ್ ಇದೆ ಇದು ಹ್ಯಾಟೆ ನೋಡ್ತಿರ್ಬೋದು. ಈ ಕಲರ್ ಮೇಲ್ಗಡೆ ತಲೆ ಮೇಲೆ ಕಲರ್ ಇರುವಂಥದ್ದು ವೈಟು, ಕೆಳಗಡೆ ಬ್ರೌನು. ಸೊ ನೋಡಿ ರೆಕ್ಕೆ ಮೇಲೆಲ್ಲ ಬ್ರೌನು. ಈ ಥರ ಇದೇ ಥರ ಪಿಕ್ಚರು, ಇದೇ ಥರ ಕೋಳಿ ಬರೋದು ಜಂಗಲ್ ಫ್ಲೋ ಅಂತ. ಒಂದು ಸಲ ಬೇಕಾದ್ರೆ ಗೂಗಲ್ ಸರ್ಚ್ ಮಾಡಿ ನೋಡಿ. ನಾನು ಏನಕ್ಕಪ್ಪ ಇಷ್ಟು ಕಾನ್ಫಿಡೆಂಟ್ ಹೇಳ್ತೀನಿ ಅಂದರೆ, ನಾನು ಮರಿ ಮಾಡಿಸಿರೋದು ಒಂದು ಕೋಳಿಯಿಂದ 3 ವರ್ಷದ ಹಿಂದೆ ತಿನ್ನಕ್ಕಂತ ಒಂದು ಕೋಳಿ ತೊಗೊಂಡಿದ್ದು ಒಂದು ಜನ, ಅದು ಹುಷಾರು ತಪ್ಪು ತೊಗೊಂಬಿಟ್ಟು ಅದು ಒಂದು ಏಟೆ ತಂದ್ಬಿಟ್ಟು ಅದು ನಮ್ಮೂರಲ್ಲೇ ತೊಗೊಂಡಿದ್ದು, ನಮ್ಮ ಮನೆ ಪಕ್ಕದ ಹತ್ರನೇ. ಅವರ ಪ್ಯೂರ್ ನಾಟಿ ಕೋಳಿ ಇದು 3 ವರ್ಷದ ಹಿಂದೆ ತೊಗೊಂಡಿದ್ದು. ಆ ಒಂದು ಕೋಳಿಯಿಂದ ಇವತ್ತು ನಾನು 150ರಿಂದ 300, 150ರಿಂದ 200 ಕೋಳಿ ಆಗಿದೆ. ಅದರಲ್ಲಿ ನಾವು ಒಂದು 100-150 ಕೋಳಿ ಮಾರಿದ್ದೀವಿ. ನಮ್ಮ ಹತ್ರ ಪ್ಯೂರ್ ನಾಟಿ ಕೋಳಿ ಅಂತ ಅಂದ್ಕೊಂಡು ತುಂಬ ಜನ ಬೆಂಗಳೂರು ಬಂದು ತೊಗೋಗಿದ್ದಾರೆ, ರಾಮನಗರ ಬಂದು ತೊಗೋಗಿದ್ದಾರೆ, ಮತ್ತು ತುಂಬ ಕಡೆಯಿಂದ ಬಂದು ಬಂದು ತೊಗೊಂಡು ಒಂದು ಬರೀ ಒಂದೊಂದು ಕೋಳಿ ಸಾಕು ನಿಮ್ಮ ಬ್ರೀಡ್ ಮಾಡ್ಕೋಬೇಕಂತ. ಇವಾಗಲೂ ಕೂಡ ಇವೇನೋ ಆಂಧ್ರ ಪ್ರದೇಶದಿಂದ ಕೂಡ ಮೆಸೇಜ್ ಕಾಲ್ ಮಾಡ್ತಿದ್ದಾರೆ. ಎಲ್ಲಿಂದಲೇ? ಆಂಧ್ರ ಪ್ರದೇಶದಿಂದ. ಬರೀ ಮೊಟ್ಟೆ ಕೊಡಿ ಸರ್, ನಿಮ್ಮೊಂದು ಬ್ರೀಡ್ ಮಾಡ್ಕೋಬೇಕು, ಕೋಳಿ ಸಖತ್ತಾಗೈತೆ, ಈ ಥರ ಬ್ರೀಡ್ ಇಲ್ಲ ನಮ್ಮ ಹತ್ರ, ಬ್ರೀಡ್ ಮಾಡ್ಕೋಬೇಕು, ಕೋಳಿ ಕೊಡಿ ಅಂತ ಕೇಳ್ತಿದ್ದಾರೆ. ಅಷ್ಟು ಪ್ಯೂರಿಟಿ ನಮ್ಮ ನಾಟಿ ಕೋಳಿ. ನಾನು ಸಾಕೋದು ಹೆಂಗೆ ಅಂದರೆ, ಇನ್ಕ್ಯುಬೇಟರ್ ಮರಿ ಮಾಡಿಸಲ್ಲ, ತಾಯಿ ಕೋಳಿಯಿಂದಲೇ ಮರಿ ಮಾಡಿಸೋದು. ಕವೆ ಬರುತ್ತೆ, ತಾಯಿ ಕೋಳಿ ಕವೆ ಕೂರಿಸ್ತೀನಿ, ಅದು ಒಂದು ತಾಯಿ ಕೋಳಿ ಮರಿಗಳು ಅಷ್ಟೇ ತಾಯಿ ಕೋಳಿ ಜೊತೆ ಬಿಡೋದು. ಓಪನ್ ಲ್ಯಾಂಡ್ ಫ್ರೀ ರೇಂಜಲ್ಲಿ ಬಿಟ್ಟು ಮೇಯಿಸ್ತೀನಿ. ಸೊ ಅದರಿಂದ ಈ ಥರ ಕಲರ್ ಬರ್ತವೆ. ಪ್ಯೂರಿಟಿ ನಾನು ಒರಿಜಿನಾಲಿಟಿ ಮೇಂಟೈನ್ ಮಾಡಬೇಕಂತ, ಜನಕ್ಕೆ ಒರಿಜಿನ್ ಈ ಕಾಡಲ್ಲಿ ಯಾವ ರೀತಿ ಇರುತ್ತೆ ಕೋಳಿಗಳೆಲ್ಲ ಅದೇ ರೀತಿ ಕೊಡಬೇಕಂತ ನನ್ನ ಹತ್ರ. ಅದಕ್ಕೋಸ್ಕರನೇ ತುಂಬ ಲೇಟ್ ಆಗೋದು ಕೋಳಿಗಳು. ಏನಕ್ಕೆ ನಾನು ತಾಯಿ ಕೋಳಿ ಮರಿ ಮಾಡಿಸೋದು ಅವು ಒಂದೊಂದು ಸತಿ ಮಾಡುತ್ತೀನಿ ನೀಟಾಗಿ, ಒಂದೊಂದು ಸತಿ ಮಾಡಲ್ಲ. ಮತ್ತು ಆಚೆ ಬಿಟ್ಟಾಗ ಹದ್ದು ಕಿರಾಗಳು ಕಾಟ ಇರುತ್ತೆ ಜಾಸ್ತಿ, ಅವಕ್ಕೂ ಹೋಗ್ಬಿಡ್ತವೆ, ಉಳ್ಕೊತವೆ. ಉಳ್ಕೊಂಡಷ್ಟು ನಾವು ಸಾಕೋತೀವಿ. ನೋಡಿ ಇನ್ನೊಂದು ನಾಟಿ ಕೋಳಿ ಯಾವ ರೀತಿ ಇರುತ್ತೆ ಅಂದರೆ ನೋಡ್ತಿದ್ದೀರಾ ಯಾವ ರೀತಿ ಇದೆ. ಎಲ್ಲೋ ಸರ್ಚ್ ಮಾಡಿ ನಿಮ್ಮದ್ರಲ್ಲಿ ಕೆಲವೊಂದು ನಾಟಿ ಕೋಳಿ ಇಟ್ಕೊಳ್ಳಿ, ಈ ಥರ ಎಲ್ಲೋ ಲೈನ್ಗಳು, ಈ ಥರ ಎಲ್ಲೋ ಕಲರ್ ಕಾಣುತ್ತಾ ಅಂದರೆ ರೆಕ್ಕೆ ಅಡಿಲಾಗಲಿ ನೋಡಿ ಕಾಣಿಸ್ತಿದ್ಯಾ?
ಇರಿ, ಎಷ್ಟು ತೆಗಿತೀನಿ ನೋಡಿ, ಕಾಣಿಸ್ತಿದ್ಯಾ ಎಲ್ಲೋ? ಯಾವ ರೀತಿ ಇದೆ ಚೆಕ್ ಮಾಡಿ. ಅದಾದಮೇಲೆ ಕಾಲು ನೋಡಿ ಹೇಗಿದೆ. ನೀವು ಎಲ್ಲೇ ಸರ್ಚ್ ಮಾಡಿದ್ರು ಕೂಡ ನೋಡಿ, ಮೂತಿ ನೋಡಿ, ಕಣ್ಣು ನೋಡಿ ಯಾವ ರೀತಿ ಇದೆ. ಇದು ಕಾಡು ಕೋಳಿ ಥರ ಇರೋ ಲಕ್ಷಣ ನಮ್ಮದು. ಇದೊಂದು ನನಗೆ ಈ ಕೋಳಿ ತುಂಬ ಇಷ್ಟ ಆಗ್ಬಿಡುತ್ತೆ, ಇದನ್ನ ಚೆನ್ನಾಗಿ ಸಾಕಬೇಕು. ಏನು ಈ ಕಡೆ ನಾನು ಸರ್ಚ್ ಮಾಡಿದೆ, ನಾನು ಕೂಡ ಗೂಗಲಲ್ಲಿ ಸರ್ಚ್ ಮಾಡಿದೆ ಇದೇ ಥರ ಪಿಕ್ಚರ್ ಬಂದಿದ್ದು, ಅದಕ್ಕೋಸ್ಕರನೇ. ಇದು ಇವಾಗ ಇನ್ನೂ ಇದಕ್ಕೆ 6 ಮಂತು. ಸೊ ಇಷ್ಟೆಲ್ಲ ಇಷ್ಟಪಡ್ತೀನಿ. ಇಷ್ಟ ಒಂದು ಲೈಕ್ ಮಾಡಿ. ಬಾಯ್.